ಶ್ರೀಕೃಷ್ಣದೇವರಾಯರ ಆಡಳಿತದಲ್ಲಿ ವಿದ್ಯಾರಣ್ಯ ಅವರ ವಿದ್ಯಾವನ್ ಅರಣ್ಯ ಅಂತಕ್ಕಂಥ ದೊಡ್ಡ ಮಂತ್ರಿ ಅವರು, ದೊಡ್ಡ ಮೇಧಾವಿಗಳು. ಅವ್ರಿಗೂ ಇಲ್ಲಿರ್ತಕ್ಕಂಥ ದ್ವೈತ ಮತ್ತು ಅದ್ವೈತದ ಮಧ್ಯೆ ದೊಡ್ಡ ಚರ್ಚೆ ಆಗುತ್ತಂತೆ. ಅಲ್ಲಿರ್ತಕ್ಕಂಥ ಬೆಟ್ಟದ ಮೇಲೆ ಇಪ್ಪತ್ತೊಂದು ದಿವಸ ನಡೆದಿರ್ತಕ್ಕಂಥ ಚರಿತ್ರೆ ಮತ್ತು ರಾಷ್ಟ್ರೀಯ ಸ್ಮಾರಕವಾಗಿ ಅದನ್ನು ಗುರುತು ಮಾಡಿದ್ದಾರೆ. ಆ ಸ್ಮಾರಕವನ್ನು ಯಾರೂ ಗಮನಿಸ್ತಾ ಇರಲಿಲ್ಲ. ಅದೇ ಸಂದರ್ಭದಲ್ಲಿ ದ್ವೈತ ಅದ್ವೈತ ಶ್ರೇಷ್ಠ ಯಾವುದು ಅಂತಕ್ಕಂಥ ಇದರಲ್ಲಿ ಫೈನಲ್ ಮಾಡಿರ್ತಕ್ಕಂಥವರು ಶ್ರೀರಂಗದಿಂದ ಬಂದು ವಿಶಿಷ್ಟ ಅದ್ವೈತದವರು ತೀರ್ಮಾನ ಮಾಡಿದ್ದಾರೆ. ತೀರ್ಮಾನ ಮಾಡಿ ಆ ಸಂವಾದವನ್ನು ಅಲ್ಲಿಗೆ ಮೊಟಕು ಮಾಡಿ ವಿದ್ಯಾರಣ್ಯನ ಕಳಿಸಿರ್ತಕ್ಕಂಥ ಪ್ಲೇಸು ಆ ಬೆಟ್ಟದ ಮೇಲೆ ಸ್ಮಾರಕವಾಗಿ ಮಾಡಿ ನ್ಯಾಷನಲ್ ಮಾನ್ಯುಮೆಂಟ್ ಆಗಿ ಮಾಡಿದ್ದಾರೆ. ಯಾಕೆ ಅದನ್ನು ಉದಾಸೀನ ಮಾಡಿದ್ದಾರೆ? ಯಾಕೆ ಅದನ್ನು ಇಂಪ್ರೂವ್ ಮಾಡಿದರೆ ಒಂದಷ್ಟು ಟೂರಿಸ್ಟ್ಗಳಿಗೆ ಬರ್ತಕ್ಕಂಥವ್ರಿಗೆ ಉಪಯೋಗ ಆಗುತ್ತಲ್ಲ. ಯಾವಾಗ ಟೂರಿಸಮ್ ಇಂಪ್ರೂವ್ ಇಂಪ್ರೂವ್ ಆಗುತ್ತೋ ಆವಾಗ ಸರ್ಕಾರಕ್ಕೆ ರೆವಿನ್ಯೂ ಬರುತ್ತೆ, ದುಡ್ಡು ಬರುತ್ತೆ, ವೇಸ್ಟ್ ಆಗ್ತಕ್ಕಂಥದ್ದಲ್ಲ. ಟೂರಿಸಮನ್ನು ಇಂಪ್ರೂವ್ ಮಾಡಿದರೆ ಸರ್ಕಾರದ ಖಜಾನೆಗೆ ಲಾಸ್ ಆಗೋದಿಲ್ಲ, ಲಾಭ ಆಗುತ್ತೆ. ಆ ಲಾಭ ಇರ್ತಕ್ಕಂಥ ಈ ರೀತಿ ಇರ್ತಕ್ಕಂಥ ಇವನ್ನ ಈ ಪ್ರಾಜೆಕ್ಟ್ನ ಉದಾಸೀನ ಮಾಡ್ತಕ್ಕಂಥದ್ದು ತಪ್ಪು. ಮತ್ತೆ ಪ್ರಜಾಪ್ರತಿನಿಧಿಗಳಾಗಿರ್ತಕ್ಕಂಥ ಎಲ್ಲರನ್ನೂ ಯೋಚನೆ ಮಾಡಬೇಕಾಗತ್ತೆ, ಅಸೆಂಬ್ಲಿಯಲ್ಲೂ ಪ್ರಶ್ನೆ ಮಾಡಬೇಕಾಗತ್ತೆ, ಪಾರ್ಲಿಮೆಂಟಲ್ಲೂ ಪ್ರಶ್ನೆ ಮಾಡಬೇಕಾಗತ್ತೆ. ಇಂಥ ಒಂದು ಚರಿತ್ರೆ ಇರ್ತಕ್ಕಂಥದ್ದನ್ನು ಇಂಪ್ರೂವ್ ಮಾಡಬೇಕಾಗತ್ತೆ, ಟೂರಿಸಮನ್ನು ಇಂಪ್ರೂವ್ ಮಾಡಬೇಕಾಗತ್ತೆ. ಆ ಜವಾಬ್ದಾರಿಯನ್ನು ಗುರುತು ಗುರುತು ಮಾಡಬೇಕು, ಅದನ್ನು ಮಾಡಿಸ್ಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯದ ಜೊತೆಗೆ ಇದರ ಬಗ್ಗೆ ಡೆಪ್ಟಿ ಕಮಿಷನರ್ ಹತ್ರ ಮತ್ತು ಇವ್ರ ಹತ್ರ ಟೂರಿಸಂ ಮಿನಿಸ್ಟರ್ ಏನು ಇದಾರಲ್ಲ ಎಚ್ ಕೆ ಪಾಟೀಲ್ ಅವರು, ಅವ್ರಿಗೂ ಒಂದು ಮನವಿ ಕೊಡೋದಕ್ಕೆ ರೆಡಿಯಾಗಿದ್ದೀವಿ. ತಾವೆಲ್ಲರೂ ಸಹಕರಿಸಬೇಕು ಅಂತ, ಇಂಥ ಸ್ಮಾರಕವನ್ನು ಉಳಿಸ್ಕೋಬೇಕು ಅಂತೇಳಿ, ಮತ್ತು ಟೂರಿಸಮನ್ನು ಉಳಿಸ್ಕೋಬೇಕು ಅಂತೇಳಿ, ಅದನ್ನು ಇಂಪ್ರೂವ್ ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾ ತಮಗೆಲ್ಲರಿಗೂ ಮನವಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.